ಅಂದರೆ ಡಿ ಕೆ ಶಿವಕುಮಾರ್ ಅವರು ದೆಹಲಿ ತಲುಪುವಷ್ಟರಲ್ಲಿ ಸಿದ್ದರಾಮಯ್ಯನವ್ರನ್ನ ಯಾ ಸಿದ್ದರಾಮಯ್ಯನವ್ರು ಯಾರ್ಯಾರನ್ನ ಭೇಟಿ ಆಗಬೇಕಾಗಿತ್ತು ಎಲ್ಲರನ್ನೂ ಭೇಟಿಯಾಗ್ಬಿಟ್ಟಿದ್ರು. ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅವರ ಭೇಟಿ, ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಭೇಟಿ ಮಾಡಿದ್ರು. ಸಿದ್ದರಾಮಯ್ಯನವರ ಈಗಿನ ಪ್ರಯತ್ನ ಏನು? ಪ್ರಯತ್ನ ಅಂದರೆ ಅದೇನು ಒಳಗಿಂದೊಳಗಲ್ಲ, ಘೋಷಿತ ಪ್ರಯತ್ನ, ಕ್ಯಾಬಿನೆಟ್ ರೀಶಫಲ್ ಮಾಡಬೇಕು ಅಂತ. ಸರ್ಕಾರಕ್ಕೆ ಎರಡೂವರೆ ವರ್ಷ ತುಂಬಿತು. ಒಂದಷ್ಟು ಜನ ಸಚಿವರನ್ನು ಕೈಬಿಟ್ಟು ಇನ್ನೊಂದಷ್ಟು ಜನ ಸಚಿವರನ್ನು ಸೇರಿಸಿಕೊಂಡು ಒಂದು ಫ್ರೆಶ್ ಕ್ಯಾಬಿನೆಟ್ನೊಂದಿಗೆ ಮುಂದಿನ ಎರಡೂವರೆ ವರ್ಷದ ಅಧಿಕಾರಕ್ಕೆ ತಯಾರಾಗಬೇಕು ಅನ್ನೋದು ಸಿದ್ದರಾಮಯ್ಯನವರ ಪ್ರಯತ್ನ. ಇದು ಬುಕ್ ರಿಲೀಸ್ ಫಂಕ್ಷನ್ನ ಫೋಟೋಗಳು ಬರ್ತಾ ಇದ್ದಾವೆ ನೋಡಿ. ಕಪಿಲ್ ಸಿಬಲ್ ಅವ್ರದ್ದು ಬುಕ್ ರಿಲೀಸ್, ದಿಲ್ ಸೆ ಕಪಿಲ್ ಸಿಬಲ್ ಅಂತೆ ಸಿದ್ದರಾಮಯ್ಯನವರ ಪ್ರಯತ್ನ ಅದು. ದಿಲ್ ಸೆ ವಿತ್ ಕಪಿಲ್ ಸಿಬಲ್, ಓಕೆ. ಸಿದ್ದರಾಮಯ್ಯನವರ ಪ್ರಯತ್ನ ಕ್ಯಾಬಿನೆಟ್ ರೀಶಫಲ್ ಮಾಡಿಬಿಡಬೇಕು ಅಂತ. ಅವರು ವಾಲ್ಮೀಕಿ ಜಯಂತಿಯ ವೇದಿಕೆಯ ಮೇಲೆ ಹೇಳಿದ್ರು, ರೀಶಫಲ್ ಆಗತ್ತೆ, ಅದಕ್ಕೆ ಹೈಕಮಾಂಡ್ ಪರ್ಮಿಷನ್ ಕೊಡಬೇಕು. ಡಿ ಕೆ ಶಿವಕುಮಾರ್ ಅವರ ಪ್ರಯತ್ನ ರೀಶಫಲ್ ಆಗದಂತೆ ತಡೆಯುವುದು. ಇಲ್ಲಿ ತನಕ ಅಂಥ ಎಲ್ಲ ಪ್ರಯತ್ನಗಳಲ್ಲೂ ಡಿ ಕೆ ಶಿವಕುಮಾರ್ ಯಶಸ್ವಿಯಾಗಿದ್ದಾರೆ. ಎಲ್ಲ ಪ್ರಯತ್ನಗಳು. ದಲಿತ ಶಾಸಕರು ಮಿನಿಸ್ಟರ್ಗಳದೊಂದು ಡಿನ್ನರ್ ಮೀಟು ಆಗಕ್ಕೆ ಬಿಡಲಿಲ್ಲ ಅವರು. ಸಿದ್ದರಾಮಯ್ಯನವರನ್ನು ಒಂದು ಒಂದು ರೀತಿ ಮೆರೆಸುವಂಥ ಒಂದು ಸಮಾವೇಶ ಮಾಡಬೇಕು ಅಂತ ತಯಾರಾಗಿದ್ದರು, ಅದನ್ನು ಮಾಡಕ್ಕೆ ಬಿಡಲಿಲ್ಲ ಅವರು. ಕೆ ಪಿ ಸಿ ಸಿ ಸಮಾವೇಶವನ್ನಾಗಿ ಅದನ್ನು ಪರಿವರ್ತಿಸಿದರು. ಇಂಥದ್ದು ಸುಮಾರಾಗಿದೆ. ಈಗ ಸಿದ್ದರಾಮಯ್ಯನವರ ಟ್ರಂಪ್ ಕಾರ್ಡು ಕ್ಯಾಬಿನೆಟ್ ರೀಶಫಲ್. ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಸಿದ್ದರಾಮಯ್ಯನವರ ಆಯ್ಕೆಯಂತೆ ಯಾರ್ಯಾರನ್ನ ಕೈ ಬಿಡಬೇಕು, ಯಾರ್ಯಾರನ್ನ ವಾಪಸ್ ತಗೊಳ್ಬೇಕು ಅನ್ನೋದು ನಿರ್ಧಾರ ಆಗಿ ರೀಶಫಲ್ ಆಗಿಬಿಟ್ರೆ ಸಿಂಹಾಸನ ಮತ್ತಷ್ಟು ಗಟ್ಟಿ. ಡಿ ಕೆ ಶಿವಕುಮಾರ್ ಅವರೇನಂತಾರೆ, ನಾನು ಮುಖ್ಯಮಂತ್ರಿಯಾಗಿ ನನಗೆ ಬೇಕಾದ ಕ್ಯಾಬಿನೆಟ್ ಮಾಡ್ಕೋತೀನಿ ಅಂತಾರೆ ಅವರು. ಅವರ ಪ್ರಯತ್ನ ಅದು.